ಮೊಳಕಾಲ್ಮೂರು ತಾಲೂಕು ದೇವಸಮುದ್ರ ಹೋಬಳಿಯ ಕೋನಾಪುರ ಗ್ರಾಮದ ಪ್ರೌಢಶಾಲಾ ಶಿಕ್ಷಕ ಸೋಮಶೇಖರ್ ಎಂಬುವರು ತನ್ನ ಕೆಲಸದ ನಿಮಿತ್ತ ತಮ್ಮೇನಹಳ್ಳಿ ಶಾಖೆಯಿಂದ ಎಸ್ಬಿಐ ಬ್ಯಾಂಕ್ನಿಂದ 1 ಲಕ್ಷ ಬಿಡಿಸಿಕೊಂಡು ಹಣವನ್ನು ಇಟ್ಕೊಂಡು ಮೊಳಕಾಲ್ಮೂರು ಪಟ್ಟಣದ ಎಸ್ಬಿಐ ಬ್ಯಾಂಕ್ನಿಂದ ಮತ್ತೆ 4 ಲಕ್ಷ ಹಣ ಡ್ರಾ ಮಾಡಿಕೊಂಡು ಬ್ಯಾಗ್ನಲ್ಲಿ ಇಟ್ಕೊಂಡು ಬ್ಯಾಂಕ್ ಮುಂದೆ ನಿಲ್ಲಿಸಿದ್ದ ಬೈಕ್ ಸೈಡ್ ಬ್ಯಾಗ್ನಲ್ಲಿಟ್ಟು ನೋಡಿದಾಗ ಬೈಕ್ ಪಂಚರ್ ಆಗಿದೆ ಎಂಬುದು ಗೊತ್ತಾಯಿತು. ಇನ್ನೇನು ಮಾಡೋದು ಎಂದು ಬೈಕ್ ತಳ್ಕೊಂಡು ಹೋಗುವ ಸಮಯದಲ್ಲಿ ಇಬ್ಬರು ಅಪರಿಚಿತ ವ್ಯಕ್ತಿಗಳು ಸ್ಕೂಟಿಯಲ್ಲಿ ಎರಡು ಸಲ ಅಡ್ಡ ಬಂದರು. ಸೈಡ್ ಬ್ಯಾಗ್ನಲ್ಲಿದ್ದ ಹಣವನ್ನು ಕದ್ದ ಪರಾರಿಯಾದರು. ಸೋಮಶೇಖರ್ ಬೈಕ್ ಪಂಚರ್ ಅಂಗಡಿ ಮುಂದೆ ನಿಲ್ಲಿಸಿ ಸೈಡ್ ಬ್ಯಾಗ್ನಲ್ಲಿದ್ದ ಹಣವನ್ನು ನೋಡಿದಾಗ ಹಣ ಇರಲಿಲ್ಲ. ಇಬ್ಬರು ಅಪರಿಚಿತ ಕಳ್ಳರು ಹಾಡು ಹಗಲೇ ವ್ಯವಸ್ಥಿತವಾಗಿ ನೋಡಿಕೊಂಡು ಬೈಕ್ ಟೈರ್ ಗಾಳಿ ಬಿಟ್ಟು ವ್ಯವಸ್ಥಿತವಾಗಿ ಹಣ ದೋಚಿಕೊಂಡು ಪರಾರಿಯಾದರು ಎಂದು ಸೋಮಶೇಖರ್ ಹೇಳ್ತಾರೆ. ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದಾಗ ಘಟನಾ ಸ್ಥಳಕ್ಕೆ ಪಿಎಸ್ಐ ಮಹೇಶ್ ಹೊಸಪೇಟೆ ಆಗಮಿಸಿ ಸಿಸಿಟಿವಿ ಪರಿಶೀಲನೆ ಮಾಡಿ ಪ್ರಕರಣ ದಾಖಲು.